ಸ್ನೇಹಿತರೆ, ವ್ಯಾಪಾರಕ್ಕಾಗಿ ತುತ್ತು ಅನ್ನಕ್ಕಾಗಿ ತಮ್ಮ ದೇಶದಿಂದ ನಮ್ಮ ತಾಯ್ನಾಡಿನವರೆಗೂ ಬಂದು ನಮ್ಮ ಮೇಲೆ ಹಿಡಿತ ಸಾಧಿಸಿದ ಬಿಡಾಡಿ ಫಿರಂಗಿ ನಾಯಿಗಳ ವಿರುದ್ಧ ಸ್ವಾಭಿಮಾನದಿಂದ ತನ್ನ ಪ್ರಾಣವಿರುವವರೆಗೂ ವೀರಾವೇಶದಿಂದ ಹೋರಾಡಿ ಮಡಿದಂತಹ ಸಿಂಧೂರ ಲಕ್ಷ್ಮಣನ ನಾವಿವತ್ತು ನೆನೆಯುವಂಥ ದಿನ. ಅವನು ಕರ್ನಾಟಕದ ರಾಬಿನ್ ಹುಡ್. ಅವನನ್ನು ಹಿಡಿಯಲು ಬ್ರಿಟಿಷರು ಹಗಲು ರಾತ್ರಿ ಕಷ್ಟಪಟ್ಟಿದ್ದಂತೂ ಸುಳ್ಳಲ್ಲ. sindhura laxmana ಒಬ್ಬ ಭಾರತೀಯ ಕ್ರಾಂತಿಕಾರಿ ಹೋರಾಟಗಾರ. ಇವರು ಭಾರತದ ಬ್ರಿಟಿಷ್ ವಸಾಹತುಶಾಹಿ ಆಳ್ವಿಕೆಯ ವಿರುದ್ಧ ಸ್ವಾತಂತ್ರ್ಯ ಚಳವಳಿಯಲ್ಲಿ ಪಾಲ್ಗೊಂಡು ಸಿಂಹ ಸ್ವಪ್ನವಾಗಿದ್ದಂತಹ ವೀರ ಕನ್ನಡಿಗ. ಈ ಸಿಂಧೂರ ಲಕ್ಷ್ಮಣನವರು ಕ್ರಿಸ್ತಶಕ ಸಾವಿರದ ಎಂಟುನೂರ ತೊಂಬತ್ತೆಂಟು ಮೇ ಹದಿನೆಂಟರಂದು ಮಹಾರಾಷ್ಟ್ರದ ಸಾಂಗ್ಲಿ ಜಿಲ್ಲೆಯ ಸಿಂಧೂರ ಎಂಬ ಗ್ರಾಮದಲ್ಲಿ ಜನಿಸ್ತಾರೆ. ಸ್ನೇಹಿತರೆ, ಸಿಂಧೂರ ಲಕ್ಷ್ಮಣನವರು ಮಹಾರಾಷ್ಟ್ರದ ಸಿಂಧೂರ ಎಂಬ ಗ್ರಾಮದಲ್ಲಿ ಜನಿಸಿದ್ರು ಕೂಡ ಇವರು ನಿಧನವಾಗಿದ್ದು ಮಾತ್ರ, ವೀರ ಮರಣ ಹೊಂದಿದ್ದು ಮಾತ್ರ ನಮ್ಮ ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯ ಬೀಳಗಿ ಎಂಬಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ತಮ್ಮ ಇಪ್ಪತ್ತರಿಂದ ಇಪ್ಪತ್ನಾಲ್ಕನೇ ವಯಸ್ಸಿನಲ್ಲಿ ನಿಧನ ಆಗ್ತಾರೆ. ಈ sindhura laxmana ಸಿಂಧೂರ ಗ್ರಾಮದಲ್ಲಿ ಕನ್ನಡ ಮಾತನಾಡುವ ವಾಲ್ಮೀಕಿ ನಾಯಕ ಕುಟುಂಬದಲ್ಲಿ ಜನಿಸ್ತಾರೆ. ಇದು ಈಗ ಭಾರತದ ಮಹಾರಾಷ್ಟ್ರದ ಸಾಂಗ್ಲಿ ಜಿಲ್ಲೆಯ ಜಾತಾ ತಾಲೂಕಿನಲ್ಲಿದೆ. ಸಿಂಧೂರ ಗ್ರಾಮವು ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಗಡಿಯಲ್ಲಿದೆ. ಇದು ಕನ್ ಇದು ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಗಡಿಯಲ್ಲಿರುವ ಕಾರಣದಿಂದಾಗಿ ಇಲ್ಲಿ ಕನ್ನಡ ಮಾತನಾಡುವಂಥ ಜನರೇ ಹೆಚ್ಚಿದ್ದಾರೆ. ಮಹಾತ್ಮ ಗಾಂಧಿಯವರ ಅಸಹಕಾರ ಚಳವಳಿಯು ಭಾರತಾದ್ಯಂತ ವ್ಯಾಪಿಸುತ್ತಿರುವಾಗ ಲಕ್ಷ್ಮಣ ತನ್ನ ಬಲಿಷ್ಠವಾದ ದಂಡನ್ನು ಕಟ್ಟುವ ಮೂಲಕ ಸರ್ಕಾರದ ಖಜಾನೆಯಿಂದ ಸಂಗ್ರಹಿಸಿದ ತೆರಿಗೆ ಹಣವನ್ನು ಲೂಟಿ ಮಾಡಿ ಮತ್ತು ಅದನ್ನು ಬಡ ಜನರಿಗೆ ಹಂಚಲು ಶುರು ಮಾಡ್ತಾನೆ. ಇದರಿಂದ ಕೋಪಿತಗೊಂಡಂತಹ ಬ್ರಿಟಿಷರು ತಮ್ಮದೇ ಆದ ಹೋರಾಟವನ್ನು ಪ್ರಾರಂಭಿಸಿದರು. ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಬ್ರಿಟಿಷ್ ಮಾಹಿತಿದಾರರ ಮನೆಯಲ್ಲಿ ಊಟ ಮಾಡುತ್ತಿದ್ದಾಗ ಬ್ರಿಟಿಷ್ ಸ್ನೈಪರ್ಗಳು ತಲೆಗೆ ಗುಂಡು ಹಾರಿಸಿದಾಗ ಕುಟುಕು ಕಾರ್ಯಾಚರಣೆಯಲ್ಲಿ ಬ್ರಿಟಿಷ್ ಗುಂಡು ಹಾರಿಸಿದರು. sindhura laxmana ಅವರನ್ನು ವಿಶೇಷವಾಗಿ ಕರ್ನಾಟಕ ಮತ್ತು ಮಹಾರಾಷ್ಟ್ರ ರಾಜ್ಯಗಳಲ್ಲಿ ವೀರ ಮತ್ತು ಸ್ವಾತಂತ್ರ್ಯ ಹೋರಾಟಗಾರ ಎಂದು ಪರಿಗಣಿಸಲಾಗಿದೆ.